Hello guys, welcome back to Capture Diary. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಲಾಸ್ಟ್ ವೀಕಲ್ಲಿ Krishna ಜನ್ಮಾಷ್ಟಮಿ ಇತ್ತಲ್ವ, ನನಗೆ ಪ್ರಾಪ್ತಿ ಮತ್ತು ಪ್ರಾಗ್ಯನಿಗೆ Krishna ಮತ್ತು ರಾಧೆ ವೇಷ ಹಾಕಬೇಕು ಅಂತ ತುಂಬಾ ಆಸೆ ಇತ್ತು. ಬಟ್ ಏನಾಯಿತು ಅಂದರೆ ಪ್ರಾಗ್ಯನಿಗೆ ಫಸ್ಟಿಗೆ ಫೀವರ್ ಬಂತು, ಸೊ ನನಗೆ ಹಾಕೋದಕ್ಕಾಗಿಲ್ಲ. ನೆಕ್ಸ್ಟ್ ಅವಳು ರಿಕವರಿ ಆದ ನಂತರ ಪ್ರಾಪ್ತಿಗೆ ಫೀವರ್ ಬಂದುಬಿಡ್ತು. ಸೊ ನಾನೇನು ಮಾಡಿದೆ ಅಂದರೆ Krishna ಜನ್ಮಾಷ್ಟಮಿ ಆಗಿ ಒಂದು ಫೋರ್ ಡೇಸ್ ಆದ ನಂತರ ನಾನು ಪ್ರಾಗ್ಯನಿಗೆ Krishna ವೇಷ ಹಾಕಿದೆ. ಯಾಕಂದರೆ ಅದೊಂದು ಇದೊಂದು ಏಜ್ ಮಿಸ್ ಆದರೆ ಈ ತುಂಟತನ ಎಲ್ಲ ಮಿಸ್ ಆಗಿಬಿಡುತ್ತಲ್ಲ. ಪ್ರಾಪ್ತಿಗಾದರೆ ನೆಕ್ಸ್ಟ್ ಇಯರು ಹಾಕ್ಬೋದು. ಆ್ಯಂಡ್ ಅವಳು ಪ್ರೀವಿಯಸ್ ಇಯರ್ ಇದೆಲ್ಲ ತುಂಬ ಫೋಟೋಸ್ ಇದೆ ಅಂತೇಳಿ ಪ್ರಾಗ್ಯನಿಗೆ ಮಾತ್ರ ಹಾಕ್ಕೊಂಡೆ ನಾನು. Krishna ವೇಷ ಹಾಕಿಬಿಟ್ಟು ನೆಕ್ಸ್ಟ್ ಅದ್ರ ಫೋಟೋಸ್ ಎಲ್ಲ ತೆಗೆಯೋ ಹೊತ್ತಿಗೆ ಈವ್ನಿಂಗ್ ಆಗಿಬಿಟ್ಟಿತ್ತು. ಸೊ ಏನಾದರೂ ಸಿಂಪಲ್ಲಾಗಿ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನಿಲ್ಲಿ cabbagepalya ಮಾಡ್ತಾಯಿದ್ದೀನಿ. ಇನ್ನೊಂದೇನೆಂದರೆ ಒಬ್ಬರಾದ ನಂತರ ಒಬ್ಬರು ಕಂಟಿನ್ಯೂಸ್ ಈ ವೀಕಲ್ಲಿ ನಮಗೆಲ್ರಿಗೂ ಫೀವರ್ ಬಂದಿತ್ತು. ಸೊ ಯಾರಿಗೂ ಏನು ಊಟ ಬೇಕು ಅಂತ ಅನ್ನಿಸ್ತಾನೇ ಇರಲಿಲ್ಲ. ಸೊ ಅದಕ್ಕೆ ಸಿಂಪಲ್ಲಾಗಿ cabbagepalya ಜೊತೆಗೆ ಬಾಯ್ಲ್ಡ್ ರೈಸ್ ಗಂಜಿ ಮಾಡ್ತಾಯಿದ್ದೀನಿ. ನಾವು ಯೂಶ್ವಲಿ ಯಾವತ್ತೂ ಬಾಯ್ಲ್ಡ್ ರೈಸ್ ತಿನ್ನೋದು. ಸೊ ಈ ಥರ ಫೀವರ್ ಇದ್ದಾಗ ಅಥವಾ ಸಮ್ ಸ್ಟಮಕ್ ಅಪ್ಸೆಟ್ ಆಗುತ್ತಲ್ಲ, ಆ ಟೈಮಲ್ಲಿ ಕಂಪಲ್ಸರಿ ಗಂಜಿನೇ ಪ್ರಿಫರ್ ಮಾಡ್ತೀವಿ ನಾವು. ಈ ಕ್ಯಾಬೇಜ್ ನೋಡಬೇಕಾದ್ರೆ ನನಗೆ ನನ್ನ ಚೈಲ್ಡ್ಹುಡ್ಡೇ ನೆನಪಾಗುತ್ತೆ. ಯಾಕಂದರೆ ನಮ್ಮ ಮನೆ ಪಕ್ಕ ಇದ್ದಿದ್ದು ಬರೀ ಒಂದು ಶಾಪ್ ಆಯಿತಾ. ಆ ಶಾಪಲ್ಲಿ ಯಾವತ್ತೂ ಅಂದರೆ ವೆಜಿಟೇಬಲ್ಸ್ ಅಂದರೆ ಬರೀ ಟೊಮೆಟೊ ಮತ್ತು ಪೊಟ್ಯಾಟೊ, ಅದು ಬಿಟ್ಟರೆ ಬೀಟ್ರೂಟು, ಇದು ಮೂರೇ ವೆಜಿಟೇಬಲ್ ಇರ್ತಿದ್ದಿದ್ದು. ಯಾಕಂದರೆ ಅವಾಗ ಫ್ರಿಜ್ ಇರ್ತಾ ಇರಲಿಲ್ಲ ಅಲ್ವಾ, ಇದೊಂದು ಸ್ವಲ್ಪ ಜಾಸ್ತಿ ದಿನ ಸ್ಟೇ ಆಗ್ತಿತ್ತು ಅಂತೇಳಿ ಅದನ್ನೇ ತರ್ತಾಯಿದ್ರು. ಅದು ಬಿಟ್ಟರೆ ನಾನು ಹೈಸ್ಕೂಲ್ಗೆ ಹೋಗೋ ಟೈಮಲ್ಲಿ ಕ್ಯಾಬೇಜ್ ಸಿಗ್ತಾಯಿತ್ತು. ಸೊ ನನ್ನಮ್ಮ ಯಾವತ್ತೂ ಶಾಪ್ಗೆ ಹೋಗಿ ಬರಬೇಕಾದ್ರೆ ಪ್ರತಿದಿನ ಕ್ಯಾಬೇಜ್ ತೊಗೊಂಬರೋರು, ಅದರ ಪಲ್ಯ ಮಾಡಿ ಗಂಜಿ ಮಾಡೋರು. ಸೊ ನನಗೆ ಇವಾಗಲೂ ಅದು ಕ್ಯಾಬೇಜ್ ನೋಡಿದರೆ ಅದೇ ತಲೆಗೆ ಬಂದುಬಿಡುತ್ತೆ. ನಾನು ಏನೇ ವೆಜಿಟೇಬಲ್ ಪಲ್ಯ ಮಾಡೋದಿದ್ದರೆ ಮೆಣಸಿನ್ಕಾಯಿನ ನಾನು ಈ ಥರ ಕಟ್ ಮಾಡ್ಕೊಂಬಿಡ್ತೀನಿ. ಯಾಕಂದರೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಬಿಟ್ರೆ ಅದು ಆ ಥರನೇ ಪಲ್ಯದಲ್ಲಿ ಬಾಯಿಗೆ ಸಿಕ್ಬಿಡುತ್ತೆ. ಸೊ ಈ ಮೆಣಸಂತೂ ಸಿಕ್ಕಾಪಟ್ಟೆ ಖಾರ ಇರುತ್ತೆ. ಸೊ ಅದನ್ನ ಅವಾಯ್ಡ್ ಮಾಡೋದಕ್ಕೆ ಈ ಥರ ಉದ್ದುದ್ದಾಗಿ ಕಟ್ ಮಾಡ್ಕೋತೀನಿ. ಇವಾಗ ಚಳಿ ಇದೆ ಅಲ್ವಾ, ಸೊ ಅದಕ್ಕೆ ಕೋಕೋನಟ್ ಆಯಿಲ್ ಈ ಥರ ಬಾಟ್ಲಲ್ಲಿ ಹಾಕ್ಬಿಟ್ರೆ ಅದೇನಾಗುತ್ತೆ ಅಂದರೆ ಅಲ್ಲಿ ಗಟ್ಟಿಯಾಗಿಬಿಡುತ್ತೆ. ಅದಕ್ಕೆ ನಾನು ಸ್ಪೂನಲ್ಲಿ ತೆಗ್ದು ಹಾಕ್ತಾಯಿದ್ದೀನಿ.
ಆ್ಯಂಡ್ cabbagepalya ಮಾಡೋವಾಗ ಅದಕ್ಕೆ ಒಗ್ಗರಣೆಗೆ ಸ್ವಲ್ಪ ಉದ್ದಿನಬೇಳೆ ಹಾಕೋದ್ರಿಂದ ಅದರ ಟೇಸ್ಟ್ ಒಂದು ಸ್ವಲ್ಪ ಜಾಸ್ತಿ ಚೆನ್ನಾಗಿರುತ್ತೆ. ನೆಕ್ಸ್ಟ್ ನಾನಿಲ್ಲಿ ಒಗ್ಗರಣೆಗೆ ಕರಿಬೇವು, ಹಸಿಮೆಣ್ಸಿನ್ಕಾಯಿ, onion, then tomato then tomato soft ಆಗೋದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಅದನ್ನ ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಒಗ್ಗರಣೆಗೆ ಕ್ಯಾಬೇಜು, ಅರಿಶಿನ, ಸಾಲ್ಟು, ನೀರು ಹಾಕ್ಕೊಂಡು ಚೆನ್ನಾಗಿ ಮುಚ್ಚಳ ಮುಚ್ಚಿಬಿಟ್ಟು ಬೇಯಿಸ್ಕೊತಾ ಇದ್ದೀನಿ. ಇದು ಇವಾಗ ಇಲ್ಲಿ ಬೆಂದಿದೆ. ನೆಕ್ಸ್ಟ್ ಇದಕ್ಕೆ ಕೊಕೊನೆಟ್ ಹಾಕ್ಕೊಂಡ್ರೆ cabbagepalya ರೆಡಿ. ಬರೀ cabbagepalya ಮಾಡಿದರೆ ನಮ್ಮ ಮನೇಲಿ ಯಾರೂ ಇಷ್ಟಪಡೋದಿಲ್ಲ. ಸೊ ಅದಕ್ಕೆ ನಾನಿಲ್ಲಿ rawbananafry ಮಾಡ್ಕೊಳ್ಳೋಣ ಅಂತ ಹೇಳಿ ರಾ ಬನಾನಾನ ಕೂಡ ಕಟ್ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ರಾ ಬನಾನ ಕಟ್ ಮಾಡ್ತಾ ಇದ್ದೀನಲ್ಲ, ಸೊ ಅದನ್ನ ಪ್ರಾಗಿ ಏನು ಅಂದ್ಕೊಂಡಿದ್ದಾಳೆ ಅಂದರೆ ಹಣ್ಣು ಅಂತ ಅಂದ್ಕೊಂಡು ಅದನ್ನ ಹಂಗೆ ತಿಂತಾ ಇದ್ದಾಳೆ. ಸೊ ನಾನು ಅಲ್ಲ ಅಂದರೆ ಅವಳು ಕೇಳ್ತಾ ಇಲ್ಲ. ಒಂದು ಸಲ ತಿಂದ ನಂತರ ಅವಳಿಗೆ ಗೊತ್ತಾಯಿತು ಇದು ಕಾಯಿ ಅಂತ, ಹಾಗೆ ಎಸ್ದು ಬಿಟ್ಲು. ಸೊ ಇದನ್ನ ಕಟ್ ಮಾಡಿಕೊಂಡು ನಾವು ನೀರಲ್ಲಿ ಹಾಕಿಡೋದ್ರಿಂದ ಇದು ಕಪ್ಪಾಗೋದಿಲ್ಲ. ನೆಕ್ಸ್ಟು ಸ್ವಲ್ಪ ಸಾಲ್ಟ್ ಆವಾಗಲೇ ಅಬ್ಸಾರ್ಬ್ ಆಗಲಿ ಅಂತ ನಾನು ಆ ನೀರಿಗೆ ಒಂದು ಸ್ವಲ್ಪ ಸಾಲ್ಟ್ ಕೂಡ ಆ್ಯಡ್ ಮಾಡಿಕೊಂಡೆ. ನಾನು ಇದರ ರೆಸಿಪಿನ ನಾನಿಲ್ಲಿ ಶೇರ್ ಮಾಡ್ತಾಯಿಲ್ಲ, ಯಾಕಂದರೆ ಆಲ್ರೆಡಿ ಇದು ನನ್ನ ಚಾನಲಲ್ಲಿ ಇದೆ. ಸೊ ನಿಮಗೆ ಬೇಕು ಅಂದರೆ ನಾನಿಲ್ಲಿ ಐ ಕಾರ್ಡಲ್ಲಿ ಹಾಕಿರ್ತೀನಿ, ನೀವು ಹೋಗಿ ನೋಡ್ಕೋಬಹುದು. ಇದೇನೆಂದರೆ ತುಂಬ ಹೆಲ್ದಿ ಕೂಡ ಆ್ಯಂಡ್ ಟೇಸ್ಟಿ ಕೂಡ. ಒಂಥರ ನೀವು ಹೆಲ್ದಿ ವೇಯಲ್ಲಿ ಚಿಪ್ಸ್ ಮಾಡ್ಕೊಂಡು ತಿಂತಾರ. ನಿಮಗೆ ನನ್ನ ಚಾನಲಲ್ಲಿ ಬರ್ತಿರೋ ಎಲ್ಲ videos ಇಷ್ಟ ಆಗ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. See you soon with another video. Bye bye.